ಹಲೋ ವ್ಯೂವರ್, ಸ್ವಾಗತ ಮಾಡ್ತಾ ಇದ್ದೆ ನಮ್ಮದು Kesaria Textile Company. Viewers, ಇವತ್ತು ನಾವು ತಗೊಂಡ್ಬಂದಿದ್ದೀವಿ ready to wear concept. Ready to wear ಅಂದರೆ kurtis, ಕುರ್ತೀಸಲ್ಲಿ short top, long top, Alia cut, Naira cut, coat shirt ಎಲ್ಲ ಥರದ್ದು ಇವಾಗ ತುಂಬ ಟ್ರೆಂಡ್ ಇದೆ, ಡಿಮಾಂಡ್ ಇದೆ. ಅದೇ ಎಲ್ಲ ಕಾನ್ಸೆಪ್ಟಲ್ಲಿ ಇವಾಗ ಈ ಪ್ರಾಡಕ್ಟ್ ನಾವು ತೊಗೊಂಬಂದಿದ್ದೀವಿ ವೀಡಿಯೋಸಲ್ಲಿ. ಅದನ್ನು ನಿಮಗೆ ಮ್ಯಾನುಫ್ಯಾಕ್ಚರಿಂಗಿಂದ Kesaria Textile Company Surat ಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ. ಇಲ್ಲಿ ನಿಮಗೆ ವುಮೆನ್ಸ್ದು ಎಲ್ಲ ಥರದ್ದು item, sarees, kurtis, dress material, blouse piece, petticoat, lehenga, gown ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಸಿಗುತ್ತೆ. ನೋಡ್ಬೋದು, ನಿಮಗೆ ಈ ಥರ ವೆಸ್ಟರ್ನ್ ಐಟಮಲ್ಲಿ ಶಾರ್ಟ್ ಟಾಪ್ ತುಂಬ ಚೆನ್ನಾಗಿ ಪ್ಯೂರ್ ಕಾಟನ್ ಫ್ಯಾಬ್ರಿಕ್ ಮೇಲೆ full printed with sequence work. ಈ ಥರ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಫುಲ್ ಕಮ್ಮಿ ಬೆಲೆಗೆ ಅಂದರೆ ಓನ್ಲಿ ಫಾರ್ 99 ರುಪೀಸ್ ಅಂತ ರೇಂಜ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಿಮಗೆ ಬೇರೆ ಬೇರೆ ರೇಂಜ್ ಮೇಲೆ ನಿಮಗೆ ಪ್ರಾಡಕ್ಟ್ ಇಲ್ಲಿ ಸಿಗೋದು. 99 ಆಗಲಿ, 135 ಆಗಲಿ, 120, 130, 140 ಎಲ್ಲ ಬೇರೆ ಬೇರೆ ಕ್ವಾಲಿಟಿ ಮೇಲೆ ನಿಮಗೆ ಈ ಥರ ಎಲ್ಲ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಈ ಥರ ಟ್ಯೂನಿಕ್ ಬೇಕು ಅಂದರೆ ನೋಡ್ಬೋದು, ಪ್ಯೂರ್ ಕಾಟನಲ್ಲಿ ಟ್ಯೂನಿಕ್ ವಿತ್ ಪ್ಯೂರ್ ಮಿರರ್ ವರ್ಕಲ್ಲಿ ಇದೆ. ಈ ಥರ ಫುಲ್ ನಿಮಗೆ ಟಚ್ ಅಪ್ ನೋಡ್ಬೋದು, ಫುಲ್ ಡೋಬಿ ಫ್ಯಾಬ್ರಿಕ್ ಮೇಲೆ ಇದೆ ಕಾಟನ್. ಯಾಕಂದರೆ ಈಗ ಬಿಸಿಲು ಇದೆ ಅಂದರೆ ಸೀಸನಲ್ಲಿ, ಸಮ್ಮರಲ್ಲಿ ಈ ಥರ ಕಾಟನ್ದು ತುಂಬ ಡಿಮಾಂಡ್ ಇದೆ. ಫುಲ್ ಟ್ಯೂನಿಕ್ ಕಾನ್ಸೆಪ್ಟಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಆಲ್ ಓವರ್ ಪ್ರಿಂಟ್ ಇದೆ, ಬಾಟಮ್ ವೇರಲ್ಲಿ ಡಿಫ್ರೆಂಟ್ ಡಿಸೈನ್ಸ್ ಇದೆ. ಈ ಥರ ಕಾಂಟ್ರಾಸ್ಟ್ ಕಾನ್ಸೆಪ್ಟಲ್ಲಿ ಟ್ಯೂನಿಕಲ್ಲಿ ಶಾರ್ಟ್ ಟಾಪ್ ಅಂದರೆ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಆಲ್ರೆಡಿ ನಿಮ್ಮದು ಈ ಥರ ಬಟ್ಟೆ ಅಂಗಡಿ, ರಿಟೇಲ್ ಶಾಪ್ ಇದೆ ಅಂದರೆ ಬೇರೆ ಬೇರೆ ಕಾನ್ಸೆಪ್ಟ್, ಕಸ್ಟಮರ್ದು ಎಲ್ಲ ಚಾಯ್ಸ್ ಬೇರೆ ಬೇರೆ ಇರುತ್ತೆ. ಈ ಥರ ನೀವು ಬೇರೆ ಬೇರೆ ಕಾನ್ಸೆಪ್ಟ್ ಎಲ್ಲ ನಿಮಗೆ ವೆರೈಟೀಸ್ ನೋಡ್ಬೋದು, ಈ ಥರ ನಿಮಗೆಲ್ಲ ಸಿಗೋದು. ಲಾಂಗ್ ಟಾಪ್ ಅಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಡೈಲಿ ವೇರ್ ಕಾನ್ಸೆಪ್ಟ್ ಅಲ್ಲಿ ಸ್ಲಬ್ ಕಾಟನ್ ಫ್ಯಾಬ್ರಿಕ್ ಇದೆ, ಫುಲ್ ಫ್ಯಾಬ್ರಿಕ್ ಗ್ಯಾರಂಟೆಡ್ ಇರುತ್ತೆ, ಸಾಫ್ಟ್ ಫ್ಯಾಬ್ರಿಕ್ ಇರುತ್ತೆ ನಿಮಗೆ. ಆಲ್ ಓವರ್ ನೋಡ್ಬೋದು, ಮಲ್ಟಿ ಕಲರ್ ಡಿಸೈನ್ಸ್ ಇದೆ. ಇಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. Plastic mirror with multi colour embroidery touch up ಇದೆ ಆಲ್ ಓವರ್ ಅಲ್ಲಿ. ಸೈಜ್ ನಿಮಗೆ M, L, XL, 2XL, 3XL, 4XL all size ನಿಮಗೆ ಆಪ್ಷನ್ ಸಿಗುತ್ತೆ ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ, ಇದು ಸಿಲ್ಕ್ ಫ್ಯಾಬ್ರಿಕ್ ಮೇಲೆ ತುಂಬಾ ಚೆನ್ನಾಗಿದೆ. ಇದನ್ನು ಫುಲ್ ಫ್ಯಾಬ್ರಿಕ್ ಸಾಫ್ಟ್ ಇರುತ್ತೆ. ಇದು ಆಲ್ ಓವರ್ ನೋಡ್ಬೋದು, ನಿಮಗೆ ಡಾರ್ಕ್ ಕಲರ್ ಕಾನ್ಸೆಪ್ಟ್ ಅಲ್ಲಿ ನೆಕ್ ಅಲ್ಲಿ ತುಂಬಾ ಡಿಫ್ರೆಂಟ್ ಆಗಿ ಡಿಸೈನ್ಸ್ ಇದೆ. ಫುಲ್ ನಿಮಗೆ ಮಲ್ಟಿ ಕಲರ್ ಎಂಬ್ರಾಯ್ಡರಿ ವರ್ಕ್ ಅಲ್ಲಿ, ಆಮೇಲೆ ಚಿಕ್ಕ ಚಿಕ್ಕದು ಬುಟ್ಟಾದು ಡಿಸೈನ್ಸ್ ಇದೆ. ಅದರಲ್ಲಿ ನಿಮಗೆ ಈ ತರ ಟಾಪ್ ಅಲ್ಲಿ ತುಂಬಾ ವೆರೈಟೀಸ್ ನಿಮಗೆ ಸಿಗುತ್ತೆ. ಬೇರೆ ಬೇರೆ ಕಲರ್ ಡಿಸೈನ್ಸ್ ಕಾನ್ಸೆಪ್ಟ್ ಎಲ್ಲ ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು. ಯಾಕಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಇಂದ ನೀವು ತಗೊಂಡ್ರೆ ನಿಮಗೆ ಪ್ರಾಫಿಟ್ ತುಂಬಾ ಚೆನ್ನಾಗಿ ಸಿಕ್ಕೋದು. ಯಾಕಂದ್ರೆ ಇದರಲ್ಲಿ ಬ್ರೋಕರ್ಸ್, ಡಿಸ್ಟ್ರಿಬ್ಯೂಟರ್ ಯಾವುದು ಇರಲ್ಲ. ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಇಂದ ನೀವು ಪ್ರಾಡಕ್ಟ್ ತಗೊಂಡ್ರೆ ನೀವು ಅದೇ ಎಲ್ಲ ಪ್ರಾಫಿಟ್ ನೀವು ನಿಮಗೆ ಆಗೋದು. ಆರಾಮಾಗಿ ನೀವು ಡಬಲ್ ಪ್ರಾಫಿಟ್ ಮಾಡ್ಬೋದು. ಈ ತರ ನಿಮಗೆ ಎಲ್ಲ ಕ್ವಾಲಿಟೀಸ್ ನಿಮಗೆ ರೇಂಜ್ ಸಿಕ್ಕೋದು ಇಲ್ಲಿ. ಯಾಕಂದ್ರೆ Kesaria Textile Company ಗೆ ನೀವು ಒಂದ್ಸಲಿ ವಿಸಿಟ್ ಮಾಡಿದ್ರೆ ಎಲ್ಲ ತರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು. ನೆಕ್ಸ್ಟ್ ನಾವು ತೋರಿಸ್ತಾ ಇದೀನಿ ನಿಮಗೆ ಕೋಟ್ ಸೆಟ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಇದನ್ನು ಪ್ಯಾಟರ್ನ್ ಇವಾಗ ತುಂಬಾ ಡಿಮಾಂಡ್ ಇದೆ. ಕೋಟ್ ಸೆಟ್ ಅಲ್ಲಿ ಫುಲ್ ಕಾನ್ಸೆಪ್ಟ್ ಲಾಂಗ್ ಟಾಪ್ ಇದೆ, ವಿತ್ ಕಾಲರ್ ತರ ಪ್ಯಾಟರ್ನ್ ಇದೆ. ಆಮೇಲೆ ಫುಲ್ ಸ್ಲೀವ್ ಅಲ್ಲಿ ಸೇಮ್ ಟೋನ್ ಟು ಟೋನ್ ಅವ್ರದ್ದು ಬಾಟಮ್. ಈ ತರ ನಿಮ್ದು ಬ್ಯೂಟಿ ತರ ಅಂಗಡಿ ಇದೆ ಅಂದ್ರೆ ಈ ತರ ಎಲ್ಲ ಲೇಡೀಸ್ ವುಮೆನ್ಸ್ ಮೇಲೆ ತುಂಬಾ ಡಿಮಾಂಡ್ ಇದೆ. ಕೋಟ್ ಸೆಟ್ ಫುಲ್ ಎಲಾಸ್ಟಿಕೇಟ್ ಇರೋದು ನಿಮ್ಗೆ ನೋಡ್ಬೋದು. ಬಾಟಮ್ ಫುಲ್ ಗ್ಯಾರಂಟೆಡ್ ಫ್ಯಾಬ್ರಿಕ್ ನೀವು ನೋಡ್ಬೋದು. ಫುಲ್ ಫ್ಯಾಬ್ರಿಕ್ ನಿಮಗೆ ಗ್ಯಾರಂಟೆಡ್ ಸಿಕ್ಕತ್ತೆ. ಪ್ರಿಂಟ್ ಫ್ಯಾಬ್ರಿಕ್ ಫುಲ್ ಗ್ಯಾರಂಟೆಡ್ ಇದೆ. ಈ ತರ ನಿಮಗೆ ಇಲ್ಲಿ ಕ್ವಾಲಿಟೀಸ್ ನಿಮಗೆ ಸಿಗೋದು.
ನೆಕ್ಸ್ಟ್ ಇದನ್ನು ತುಂಬ ಚೆನ್ನಾಗಿದೆ. ಕೋಟ್ ಸೆಟಲ್ಲಿ ತುಂಬ ಡಿಫ್ರೆಂಟ್ ಪ್ಯಾಟರ್ನ್ ಇದೆ ನೋಡ್ಬೋದು. ಸ್ಲೀವ್ ಸೇಮ್ ನಿಮಗೆ ಕಾನ್ಸೆಪ್ಟ್ ಇರುತ್ತೆ. ಆಮೇಲೆ ಇದು ಮೇನ್ ಪ್ಯಾಟರ್ನ್ ಏನಂದ್ರೆ ಟಾಪ್ ಸೈಡ್ ಶಾರ್ಟ್ ಇದೆ, ಬ್ಯಾಕ್ ಸೈಡ್ ಲಾಂಗ್. ಈ ಥರ ಫ್ಯಾನ್ಸಿ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. ಈ ಥರ ಕಾನ್ಸೆಪ್ಟ್ ಅಲ್ಲಿ ಪ್ಯಾಟರ್ನ್ ಈ ಥರ ನಿಮಗೆ ಟಾಪ್ ಅಲ್ಲಿ ನಿಮಗೆ ವೆರೈಟೀಸ್ ಸಿಕ್ಕೋದು. ಅದರಲ್ಲಿ ಜೊತೆಗೆ ಬಾಟಮ್ ಸೇಮ್ ನಿಮಗೆ ಈ ಥರ tone to tone bottom same ಅದೇ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಕೋಟ್ ಸೆಟ್ ಅಲ್ಲಿ ತುಂಬಾ ಪ್ಯಾಟರ್ನ್ಸ್ ನಿಮಗೆ ಸಿಗುತ್ತೆ. ಇದು ಬರೀ ವಿಡಿಯೋದಲ್ಲಿ ನಾನು ಒಂದು 2 ಪೀಸ್ 3 ಪೀಸ್ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ, ಬಟ್ ಅದರಲ್ಲಿನೂ ಕೋಟ್ ಸೆಟ್ ಅಲ್ಲಿ ತುಂಬಾ ವೆರೈಟೀಸ್ ಇಲ್ಲಿ ನಿಮಗೆ ಸಿಕ್ಕದೆ. ಇವಾಗ ನೆಕ್ಸ್ಟ್ ಇದೆ ನಿಮ್ದು ಈ ತರ ನೋಡ್ಬೋದು ಆಲಿಯಾ ಕಟ್. ಹೌದು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ಟಾಪ್ ಸೇಮ್ ಆಲಿಯಾ ಕಟ್ ಅಲ್ಲಿ ನಿಮಗೆ 2 ಪೀಸ್ 3 ಪೀಸ್ ಎಲ್ಲ ತರದ್ದು ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಸಿಕ್ಕೋದು. ನೆಕ್ ಅಲ್ಲಿ ಡಿಸೈನ್ಸ್ ಇದೆ, ಫುಲ್ ಹ್ಯಾಂಡ್ ವರ್ಕ್, ಪೂರ ಎಂಬ್ರಾಯ್ಡರಿ ಟಚ್ ಅಪ್ ಇದೆ. ಆಲ್ ಫುಲ್ ನೋಡ್ಬೋದು ಫ್ಲೇರ್ ತುಂಬಾ ಚೆನ್ನಾಗಿದೆ. ಫುಲ್ ಫ್ಲೇರ್ ಅಲ್ಲಿ ಸೈಡ್ ಅಲ್ಲಿ ನಿಮಗೆ ಫುಲ್ ಓಪನ್ ಕಟ್ ಸೈಡ್ ಇದೆ. ಈ ತರ ನಿಮಗೆ ಫುಲ್ ಫ್ಯಾಬ್ರಿಕ್ ನಿಮ್ಗೆ ನೋಡ್ಬೋದು, ಹೆವಿ ನಿಮಗೆ ರಿಯಾನ್ ಫ್ಯಾಬ್ರಿಕ್ ಮೇಲೆ ಇದೆ. All over interlock stitching, full finishing quality ನಿಮಗೆ ಇಲ್ಲಿ ಸಿಕ್ಕದೆ Kesaria Textile Company. ಎಲ್ಲ ತರದ್ದು ವೆರೈಟೀಸ್ ನಿಮಗೆ ಬೆಸ್ಟ್ ಕ್ವಾಲಿಟಿ ನಿಮಗೆ ಸಿಕ್ಕದೆ. ಅದನ್ನು ಕಮ್ಮಿ ಬೆಲೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಇಂದ. ಮ್ಯಾನುಫ್ಯಾಕ್ಚರಿಂಗ್ ಪ್ರಾಡಕ್ಟ್ ಅಲ್ಲಿ ನಿಮಗೆ ಕ್ವಾಲಿಟಿ ಆ್ಯಂಡ್ ಪ್ರೈಸ್ ನೀವು ಆರಾಮಾಗಿ ನೋಡಿ ಮಾಡ್ಬೋದು. ನಮ್ಮ Kesaria Textile Company Surat Gujarat ಲ್ಲಿ ಲೊಕೇಟೆಡ್ ಇದೆ. ಇಲ್ಲಿ ನೀವು ವಿಸಿಟ್ ಮಾಡ್ಬೋದು. ಆನ್ಲೈನ್ ಫೆಸಿಲಿಟೀಸು ಅವೈಲೇಬಲ್ ಇದೆ, ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಬೋದು. CODನೂ ಫೆಸಿಲಿಟೀಸ್ ನಿಮಗೆ ಸಿಗುತ್ತೆ. ಬಟ್ ಇದು ಸಿಂಗಲ್ ಪೀಸ್, 1 ಪೀಸ್ 2 ಪೀಸ್ ಸೆಲ್ಲಿಂಗ್ ಇಲ್ಲ. ಪರ್ಟಿಕ್ಯುಲರ್ ಯಾವುದು ನೀವು ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ರೆ ನಿಮಗೆ ಸೆಟ್ ವೈಸ್ ತಗೋಬೇಕಾಗತ್ತೆ. ನೋಡ್ಬೋದು ಈ ಥರ ಫ್ರಾಕ್ ಪ್ಯಾಟರ್ನ್ ತುಂಬ ಚೆನ್ನಾಗಿದೆ. ಈ ಥರ ಡಿಮಾಂಡಲ್ಲಿ ಅವ್ರದ್ದು ಫ್ಲೇರ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಈ ಥರ ನಿಮಗೆ ಫುಲ್ ಫ್ರಾಕ್ ಪ್ಯಾಟರ್ನ್ ಅಲ್ಲಿ ನಿಮಗೆ ಸಿಗೋದು. ಆಲ್ ಐಟಮ್ಸ್ ಅಲ್ಲಿ ಇನ್ನೂ ಕಾನ್ಸೆಪ್ಟ್, ಇನ್ನೂ ವೆರೈಟೀಸ್, ಡಿಸೈನ್ಸ್, ಸೈಜ್ ಎಲ್ಲ ಥರದ್ದು ನಿಮಗೆ ಇಲ್ಲಿ ಬೇರೆ ಬೇರೆ ಕಾನ್ಸೆಪ್ಟ್ ಅಲ್ಲಿ ತುಂಬಾ ನಿಮಗೆ ಪ್ಯಾಟರ್ನ್ ಸಿಕ್ಕದೆ. ಯಾಕಂದ್ರೆ ವೆರೈಟೀಸ್ ನೀವು ನೋಡ್ಬೋದು, ಫುಲ್ ಕೌಂಟರ್ ಅಲ್ಲಿ ಫುಲ್ ಇದು kurti ಕೌಂಟರ್ ಇದೆ, ಅಷ್ಟು ಒಂದು ಸ್ಟಾಕ್ ಇದೆ. ಯಾಕಂದ್ರೆ ಸೀಸನ್ಗಳು ಬರ್ತಾ ಇದೆಯಾ, ಹಬ್ಬಗಳು ಬಂದ್ರೆ ಎನಿ ಟೈಮ್ ನಿಮಗೆ ಹೊಸ ಹೊಸ ಪ್ಯಾಟರ್ನ್, ಬೇರೆ ಬೇರೆ ವೆರೈಟೀಸ್ ನಿಮಗೆ ಎನಿ ಟೈಮ್ ಇಲ್ಲಿ Kesaria Textile Company ನಲ್ಲಿ ಎವ್ರಿ ವೀಕ್ 10 ದಿನ 15 ದಿನ ಆದರೆ ನಿಮಗೆ ಬೇರೆ ಬೇರೆ ಕಾನ್ಸೆಪ್ಟ್, ಹೊಸ ಹೊಸ ಪ್ಯಾಟರ್ನ್ ಯಾವುದು ಇವಾಗ ಮಾರ್ಕೆಟಲ್ಲಿ ಟ್ರೆಂಡ್ ಇದೆ ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಅಪ್ಡೇಟ್ ಆಗ್ತಾನೂ ಇರುತ್ತೆ. ನೆಕ್ಸ್ಟ್ ಇವಾಗ ತೋರಿಸ್ತಾ ಇದೆ ನಿಮಗೆ 2 ಪೀಸ್ ಕಾನ್ಸೆಪ್ಟ್. ಹೌದು ನೋಡ್ಬೋದು, ತುಂಬ ಚೆನ್ನಾಗಿದೆ. ಈ ಥರ ನಿಮಗೆ ಡೈಲಿ ವೇರ್ ಯೂಸ್ಗೆ 2 ಪೀಸಸ್ ಫುಲ್ ನೆಕ್ ಹತ್ರ ಸೂಪರ್ ಡಿಫ್ರೆಂಟ್ ಆಗಿ ಒಂದು ಡಿಸೈನ್ಸ್ ಇದೆ. ಆಲ್ ಓವರ್ ನಿಮಗೆ ನೋಡ್ಬೋದು ಫುಲ್ ಪ್ರಿಂಟೆಡ್ ಅಲ್ಲಿ ಈ ಥರ ನಿಮಗೆ ನೆಕ್ ಅಲ್ಲಿ ಸೇಮ್ ನಿಮಗೆ ಕಾನ್ಸೆಪ್ಟ್ ಅಲ್ಲಿ ಡೈಲಿ ವೇರ್ ಕಾಟನ್ ಬಟ್ಟೆ ಮೇಲೆ 2 ಪೀಸ್ ಕಾನ್ಸೆಪ್ಟ್. ಹೌದು ನೋಡ್ಬೋದು, ಬಾಟಮ್ ತುಂಬ ಚೆನ್ನಾಗಿದೆ. ಈ ಥರ ಸೇಮ್ 2 ಪೀಸ್ ಸೇಮ್ ಈ ಥರ ಕಾಂಟ್ರಾಸ್ಟ್ ಬಾಟಮ್ ಅಂದರೆ 2 piece concept top and bottom ಅಲ್ಲಿ. ಅದರಲ್ಲಿ ಇನ್ನೂ ಒಂದು ಪ್ಯಾಟರ್ನ್ಸ್ ತೋರಿಸ್ತಾ ಇದ್ದೀನಿ, ಫುಲ್ ಫಾಯಿಲ್ ಪ್ರಿಂಟ್ ಅಲ್ಲಿ ತುಂಬ ಚೆನ್ನಾಗಿದೆ. ಇದನ್ನು ಸೇಮ್ ನೋಡ್ಬೋದು, ಬ್ಲ್ಯಾಕ್ ಕಲರಲ್ಲಿ ಫುಲ್ ಫಾಯಿಲ್ ಪ್ರಿಂಟ್ ಇದೆ, ಗೋಲ್ಡನ್ ಕಲರ್ದು ಎಲ್ಲ ಪ್ರಿಂಟ್ ಹೋಗಂಗಿಲ್ಲ. ಈ ಥರ ನಿಮಗೆ ಕ್ವಾಲಿಟಿ ಇದೆ ಫುಲ್ ಸಾಫ್ಟ್ ಫ್ಯಾಬ್ರಿಕಲ್ಲಿ. ಈ ಥರ ನಿಮಗೆ ಎಲ್ಲ ಥರದ್ದು ವೆರೈಟೀಸ್ ಇಲ್ಲಿ 2 ಪೀಸಲ್ಲಿ 3 ಪೀಸಲ್ಲಿ ತುಂಬ ನಿಮಗೆ ಇಲ್ಲಿ ಸಿಗೋದು. ವ್ಯೂವರ್ಸ್, ಯಾವುದು ನಮ್ಮದು ಆ ವಿಡಿಯೋಸ್ ಎಲ್ಲ ನೀವು ಯಾವುದು ಸೆಲೆಕ್ಷನ್ ಆಗ್ತಾದೆ ಸ್ಕ್ರೀನ್ಶಾಟ್ ಹಾಕ್ಬಿಟ್ಟು ನೀವು ಸ್ಕ್ರೀನ್ ಮೇಲೆ ನಂಬರ್ ಇದೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಎಲ್ಲ PDF ಅದು ಪೂರ್ತಿ ಸಂಪೂರ್ಣ ಡೀಟೇಲ್ ನೀವು ಅಲ್ಲಿ ಆನ್ಲೈನು ನೋಡ್ಬೋದು. ವಿಡಿಯೋಗಳು ಕೂಡ ಫೆಸಿಲಿಟೀಸು ಅವೈಲೇಬಲ್ ಇದೆ. ನಿಮಗೆ ಯಾವುದು ಆನ್ಲೈನ್ ಪರ್ಚೇಸ್ ಮಾಡಬೇಕು ಅಂದರೆ ಆನ್ಲೈನ್ ಪರ್ಚೇಸು ಮಾಡ್ಬೋದು. ಬಟ್ 10,000 15,000 ಮಿನಿಮಮ್ ಆರ್ಡರ್ ಇದೆ. ಯಾಕೆಂದರೆ ಇದು ಒಂದು ಚಿಕ್ಕ ಪಾರ್ಸಲ್ ಆಗೋಕ್ಕೆ.
ನೆಕ್ಸ್ಟ್ ಫ್ಯಾಬ್ರಿಕ್ ಇದೆ ಡೋಬಿ ಫ್ಯಾಬ್ರಿಕ್, ತುಂಬ ಚೆನ್ನಾಗಿದೆ. ಹ್ಯಾಂಡ್ ವರ್ಕ್ ಟಚಪ್ ಆಗಿದೆ ಪೂರ್ತಿ, ತುಂಬ ಡಿಸೆಂಟ್ ಲುಕ್ ಇದೆ. ಪಾರ್ಟಿ ವೇರ್ ಥರ ಸ್ವಲ್ಪ ಡಿಫ್ರೆಂಟ್ ಕಾನ್ಸೆಪ್ಟ್ ಡೈಲಿ ವೇರಲ್ಲಿ. ಅಂದರೆ ಫುಲ್ ನಿಮಗೆ ಡೋಬಿ ಫ್ಯಾಬ್ರಿಕ್ ಮೇಲೆ ಇದೆ, ಸೇಮ್ ಡಿಸೈನ್ಸ್ ಫ್ಯಾಬ್ರಿಕಲ್ಲಿ. ಇದರಲ್ಲಿ ನಿಮಗೆ bottom same tone to tone, same ಯಾವ ಥರ ಟಾಪ್ ಇದೆ ಅದೇ ಥರ ನಿಮಗೆ ಸೇಮ್ ಈ ಥರ ಬಾಟಮ್ ನಿಮಗೆ ಸಿಕ್ಕೋದು. ಅದರಲ್ಲಿ ನಿಮಗೆ ಕಲರ್ಸ್ ಬೇರೆ ಬೇರೆ ಆಪ್ಷನ್ ಸಿಕ್ಕತ್ತೆ, ಸೈಜು ಬೇರೆ ಬೇರೆ ನಿಮಗೆ ಇಲ್ಲಿ ಸಿಕ್ಕತ್ತೆ ಆಪ್ಷನಲ್ಲಿ. ಇದು ನೆಕ್ಸ್ಟ್ ಕಾಟನ್ ಬಟ್ಟೆ ಮೇಲೆ ಇದನ್ನು ನೋಡ್ಬೋದು, ತುಂಬ ಚೆನ್ನಾಗಿದೆ. ಫುಲ್ ವೈಟ್ ಮೇಲೆ navy blue concept, foil print. ನಾನು ಹೇಳಿ ಪ್ರಕಾರ ಸೈಜ್ ನಿಮಗೆ ಎಲ್ಲ ಥರದ್ದು ಮೆನ್ಷನ್ ಇದೆ. ನಮ್ಮದು Kesaria Textile Companyದು ಮ್ಯಾನುಫ್ಯಾಕ್ಚರಿಂಗ್ ಫುಲ್ ನಿಮಗೆ ಈ ಥರ ಟ್ಯಾಗ್ಗಳು ಸಿಕ್ಕತ್ತೆ. ಯಾಕೆಂದರೆ Kesaria Textile Companyದು ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಿಂದ ನಿಮಗೆ ಫುಲ್ ಡೈರೆಕ್ಟ್ ನೀವು ಫ್ಯಾಕ್ಟ್ರಿ ಔಟ್ಲೆಟ್ ಪ್ರೈಸ್ಗೆ ನಿಮಗೆ ಎಲ್ಲ ಪ್ರಾಡಕ್ಟ್ ಸಿಕ್ಕೋದು. ಅಂದರೆ ನಮ್ಮ Kesaria Textile Company ಇಲ್ಲಿ ಬಂದರೆ ನಿಮಗೆ ಎಲ್ಲ ಡೈರೆಕ್ಟ್ ಫ್ಯಾಕ್ಟ್ರಿ ಪ್ರೈಸಿಂದ ಸಿಕ್ಕಿದ್ರು ನಿಮಗೆ ಅಲ್ಲಿ ಹೋಗ್ಬಿಟ್ಟು ನೀವು ಆರಾಮಾಗಿ ಡಬಲ್ ಪ್ರಾಫಿಟ್ ನಿಮ್ಗೆ ಮಾಡ್ಬೋದು. ಈ ಥರ ನಿಮಗೆ ಕ್ವಾಲಿಟಿ ಸಿಕ್ಕೋದು. ಇನ್ನೂ ಒಂದಂದರೆ ನೀವು ಮ್ಯಾನುಫ್ಯಾಕ್ಚರಿಂಗಿಂದ ನೀವು ಪ್ರಾಡಕ್ಟ್ ತೊಗೊಂಡ್ರೆ ಸೆಂಟರ್ ಬ್ರೋಕರ್ ಆ್ಯಂಡ್ ಡಿಸ್ಟ್ರಿಬ್ಯೂಟರ್ ಅವ್ರದ್ದು ಪ್ರಾಫಿಟು ಡೈರೆಕ್ಟ್ ನಿಮಗೆ ಸಿಕ್ಕೋದು. ಅಂದರೆ ಡಬಲ್ ಪ್ರಾಫಿಟ್ ನೀವು ಮಾಡ್ಬೋದು. ಬಟ್ಟೆ ವ್ಯಾಪಾರದಲ್ಲಿ ಪ್ರಾಫಿಟ್ ಯಾವುದು ಏನು ಇರುತ್ತೆ ಯಾರಿಗೆ ಗೊತ್ತಾಗಲ್ಲ. ಎಲ್ಲ ಮೇಲೆ ನೋಡ್ಬೋದು ನಿಮಗೆ ಯಾವ್ದು ಕಾನ್ಸೆಪ್ಟ್ ಏನು ರೇಟ್ ಕೇಳ್ತಾರೆ ಕಸ್ಟಮರ್ಗೆ ಅಷ್ಟು ಒಂದು ಅದು ಅಬ್ಸರ್ವ್ ಆಗಲ್ಲ. ಯಾಕಂದರೆ ಕ್ವಾಲಿಟಿ ಡೈಲಿ ಡೈಲಿ ಹೊಸ ಹೊಸ ಬಟ್ಟೆ ಫ್ಯಾಬ್ರಿಕ್ ಡಿಸೈನ್ಸ್ ತುಂಬ ಬರ್ತಾನೂ ಇರುತ್ತೆ. ಡೈಲಿ ಡೈಲಿ ಅಪ್ಡೇಟ್ ಇವು ಟೆಕ್ಸ್ಟೈಲ್ನಲ್ಲಿ ಇಂಡಸ್ಟ್ರಿನಲ್ಲಿ ಎನಿ ಟೈಮ್ ನೀವು ನೀವು ಹೊಸ ಹೊಸ ಕಾನ್ಸೆಪ್ಟ್ ಬರ್ತಾನೂ ಇರುತ್ತೆ. ಅದಕ್ಕೋಸ್ಕರ ನೀವು ಆರಾಮಾಗಿ ಬಟ್ಟೆ ವ್ಯಾಪಾರದಲ್ಲಿ ನಿಮ್ಮ ಪ್ರಾಫಿಟ್ ಮಾಡಿಬಿಟ್ಟು ನಿಮ್ಮ ಸ್ವಂತ ಬಿಸ್ನೆಸ್ ಮಾಡ್ಬೋದು. ಮನೆಯಿಂದ ಬಿಸ್ನೆಸ್ ಮಾಡಬೇಕು ಅಂದರೆ ನೀವು ಪಾರ್ಟ್ ಟೈಮಲ್ಲಿ ಈ ಥರ ಬಿಸ್ನೆಸ್ ಮಾಡಬೇಕು. ಬಟ್ ಒಂದು 10,000, 20,000, 25,000 ನೀವು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಎಲ್ಲ ಥರದ್ದು ಈ ಥರ ಪ್ರಾಡಕ್ಟ್ ಮಿಕ್ಸ್ ವೆರೈಟಿ ಹಾಕ್ಬಿಟ್ಟು ನೀವು ಈ ಥರ ಆರಾಮಾಗಿ ಒಂದು ಬಿಸ್ನೆಸ್ ಮಾಡ್ಬೋದು. ಈ ಥರ ನಿಮ್ಮದು ಆಲ್ರೆಡಿ ಅಂಗಡಿ ಇದೆ ಅಂದರೆ ಈ ಥರ ಫ್ಯಾನ್ಸಿ ವೆರೈಟಿ ಕಾನ್ಸೆಪ್ಟ್ ನೀವು ನಮ್ಮ ಪರ್ಚೇಸ್ ಮಾಡಬೇಕು ಅಂದರೆ ನಮ್ಮ ಶಾಪ್ದು ಅಡ್ರೆಸ್ ಇದೆ 3031, 3032, B Block, 1st Floor, Millennium Textile Market, Kamala Darwaja, Ring Road, Surat, Gujarat ಲ್ಲಿ. ಇಲ್ಲಿ ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡೋಕ್ಕಾಗಲ್ಲ, ಆನ್ಲೈನ್ ಫೆಸಿಲಿಟೀಸ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಮ್ಮ ಆನ್ಲೈನ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಇದ್ರೆ ನೀವು ಎಲ್ಲ ಥರದ್ದು ಡೀಟೇಲ್ಸ್ ತಗೋಬಿಟ್ಟು ನೀವು ಆನ್ಲೈನ್ ಸೆಲೆಕ್ಷನ್ ಮಾಡ್ಬೋದು. COD ಕೂಡ ನಿಮಗೆ ಫೆಸಿಲಿಟೀಸ್ ಸಿಕ್ಕದೆ. ಕ್ಯಾಶ್ ಆನ್ ಡೆಲಿವರಿ 40% ಮೊದಲೇ ಪೇ ಮಾಡಬೇಕು. ಇದು ಮಿಕ್ಕಿದ್ದು ಪಾರ್ಸಲ್ ಬಂದ ಮೇಲೆ ನೀವು ಅಲ್ಲಿ ಪೇ ಮಾಡ್ಬೋದು. ಈ ಥರ ನಿಮಗೆ CODದು ಫೆಸಿಲಿಟೀಸ್ ನಿಮಗೆ ಅಲ್ಲಿ Kesaria Textile Companyಯಿಂದ ನಿಮಗೆ ಸಿಗುತ್ತೆ. ಹೊಸ ವ್ಯೂವರ್ಸ್ ನಮ್ಮದು ಯಾವ್ದು ವೀಡಿಯೋಸ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಹಾಕಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಮ್ಮದು ಹೊಸ ಹೊಸ ಪ್ರಾಡಕ್ಟ್ ಅಪ್ಡೇಟ್ ನಿಮಗೆ ನೋಟಿಫಿಕೇಶನ್ ಸಿಗ್ತಾನೂ ಇರುತ್ತೆ. ಅಷ್ಟವರೆಗೂ ಎಲ್ಲ ನಮ್ಮೆಲ್ಲ ವ್ಯೂವರ್ಸ್ ನಮ್ಮ ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
आपका जो सिल्क का सेक्शन टू गुड.
सिल्क ना?
हाँ, Silk and cotton, pure cotton, बहुत बढ़िया सर।
Thank you.
देवांग सर, यहाँ पे मुझे दो तीन चीजें ऐसी दिखी ना जो मुझे बहुत बढ़िया लगा।
अच्छा। बस आप ऐसे ही सपोर्ट देते रहिएगा, आते रहिए।
आप अपना खुद का बिजनेस स्टार्ट कर रहे हैं या फिर ऑलरेडी बिजनेस है?
नहीं, ऑलरेडी है।
ऑलरेडी है, तो यहाँ से आप परचेसिंग कर रहे हो, तो आपको प्राइसिंग यहाँ की कैसी लग रही है?
बढ़िया लग रही है।
और क्वालिटी की बात की जाए तो?
एक नंबर है।
एक नंबर है। आप यहाँ पे पहली बार विजिट कर रहे हैं या वो छठवीं बार हमारे पास ये कस्टमर आए हैं।
नहीं, मैं छठवीं बार आया हूँ।
ऐसा कंपनी तो बहुत है इधर।
Right.
यहाँ आके तो एकदम बिल्कुल जो सोचा उससे अच्छा हुआ।
Okay, right.
Really.
यहाँ के प्रोडक्ट बहुत अच्छे हैं, प्रोडक्ट क्वालिटी के हैं और यहाँ ऐसी बात नहीं है कि इस एक को अलग प्राइस बताए और एक को अलग बताए। हम यहाँ 2-3 बार आए हैं, हम बार बार आते हैं, यहाँ से प्रोडक्ट ले जाते हैं क्योंकि यहाँ की प्रोडक्ट की क्वालिटी अच्छी है और यहाँ की सर्विस बहुत अच्छी मिलेगी आपको।
क्वालिटी, कलेक्शन, ट्रेंड के हिसाब से सारे कपड़े यहाँ पर है। आप जो मूवीज में देख रहे हो वो आपको पहले यहाँ पर मिलेगा। मैं खुद मूवी लाइन में हूँ तो मुझे पता है कि अगर करीना वो लहंगा पहन रही है जो कि नेक्स्ट ईयर पिक्चर आने वाली है, वो मेरे को यहाँ पर मिल गया पहले ही।
जी जी, बहुत अच्छे मैम, बहुत अच्छे।
तो बहुत ही अच्छा है, प्लीज प्लीज इसको विजिट करिए आप।
नहीं सर, जो वीडियो में दिखता है वो वाकई यहाँ भी है।
अच्छा।
और कहीं उससे ज्यादा है।
साड़ी kurti या हो लहंगा, सही दाम का नाम केसरिया, सही दाम का नाम केसरिया।